ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸ್ ಅವರು ಮುಖ್ಯಮಂತ್ರಿಯಾದ ನಂತರ ನಡೆದಂತಹ ಬೆಳವಣಿಗೆಗಳನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಯಾವಾಗ ಮುಖ್ಯಮಂತ್ರಿ ಸ್ಥಾನ ದೇವೇಂದ್ರ ಫಡ್ನವೀಸ್ ಅವರಿಗೆ ಲಭ್ಯ ಆಯಿತು, ಅಲ್ಲಿಗೆ ಅಲ್ಲಿಯ ರಾಜಕೀಯದ ಅಂತ್ಯವಾಯಿತು. ಇನ್ಯಾವುದೇ ರೀತಿಯ ವಿವಾದಗಳಿರೋದಿಲ್ಲ ಮತ್ತು ವಿಪಕ್ಷ ಎನ್ನುವಂಥ ವಿಪಕ್ಷವೇ ಅಲ್ಲಿ ಅಸ್ತಿತ್ವದಲ್ಲಿ ಇಲ್ಲ ಎನ್ನುವುದು ಮಾತ್ರ ಎಲ್ಲರೂ ಪರಿಗಣಿಸಿರುವಂಥ ವಿಚಾರ. ಆದರೆ ವಾಸ್ತವವಾಗಿ ನಿಜವಾಗಿ ರಾಜಕೀಯ ಶುರುವಾಗಿದ್ದೇ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆದ ನಂತರ. ಏನು ಹಂಗಂದರೆ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ನೋಡಿ. ಒಂದು ವಿಷಯವನ್ನು ನೀವು ಅರ್ಥ ಮಾಡ್ಕೋಬೇಕು, ನಾನು ಸೇರಿ. ಏನಂದರೆ, ಇಪ್ಪತ್ತ್ ಮೂರನೇ ತಾರೀಕಿಗೆ ಚುನಾವಣೆಯ ಫಲಿತಾಂಶ ಬಂದಾದ ಮೇಲೆ ಹನ್ನೊಂದು ದಿನಗಳವರೆಗೆ ಯಾವ ಬೇಗುದಿಯನ್ನು ದೇವೇಂದ್ರ ಫಡ್ನವೀಸ್ ಅನುಭವಿಸಿದರೋ, ಯಾವ ತುಮುಲವನ್ನು ಅವರು ಅನುಭವಿಸಿದರೋ, ಅದರಿಂದ ಮುಕ್ತರಾಗಲಿಕ್ಕೆ, ವಿಮೋಚನೆಗೊಳ್ಳಲಿಕ್ಕೆ ಬೇಕಾದಂಥ ತಯಾರಿಯನ್ನು ಒಬ್ಬ ರಾಜಕಾರಣಿಯಾಗಿ ಆತ ಮಾಡಲೇಬೇಕು. ಏನಿದರ ಒಳಾರ್ಥ, ಏನಿದರ ಮರ್ಮ? ಈಗ ಭಾರತೀಯ ಜನತಾ ಪಾರ್ಟಿ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಸ್ಥಾನ ಗಳಿಸಿರುವಂಥ ಪಕ್ಷ, ಅದು ತಮಗೆಲ್ಲ ಗೊತ್ತಿರುವ ವಿಚಾರ. ಎರಡನೇ ಸ್ಥಾನದಲ್ಲಿರುವಂಥದ್ದು ಅಲ್ಲಿ ಏಕನಾಥ ಶಿಂದೆಯ ಶಿವಸೇನೆ, ಮೂರನೇದ್ದು ಅಜಿತ್ ಪವಾರ್ ಅವ್ರದ್ದು. ಏಕನಾಥ್ ಶಿಂದೆ ಮಾಡಿದಂಥ ಅಪಸವ್ಯಗಳ ಬಗ್ಗೆ ತಮಗೆ ಈಗಾಗಲೇ ಸವಿಸ್ತರವಾಗಿ ಹೇಳಿದ್ದೇನೆ. ಯಾವ ಭಾರತೀಯ ಜನತಾ ಪಾರ್ಟಿ ನೂರ ಮೂವತ್ತೆರಡು ಸ್ಥಾನಗಳನ್ನು ಗಳಿಸಿದೆಯೋ ಅದು ಮುಟ್ಟಬೇಕಾಗಿದ್ದು ಮ್ಯಾಜಿಕ್ ನಂಬರ್ಗೆ ಎಷ್ಟು? ನೂರ ನಲವತ್ತೈದಕ್ಕೆ. ಹಾಗಾದರೆ ಬೇಕಾದಂಥ ಸ್ಥಾನಗಳೆಷ್ಟು? ಹದಿಮೂರು. ಲೆಕ್ಕಾಚಾರದ ಪ್ರಕಾರ ನೀವು ಏಕನಾಥ್ ಶಿಂದೆ ಬಣ ಜೊತೆಗಿದ್ದರೆ ಸಾಕು, ಮುಂದೇನು ಸಮಸ್ಯೆ ಇರೋದಿಲ್ಲ ಅಂತ ನಾವು ನೀವು ಪರಿಭಾವಿಸ್ತೀವಿ. ಏಕನಾಥ್ ಶಿಂದೆ ಕೈ ಕೊಟ್ಟ ಸಂದರ್ಭದಲ್ಲಿ ಅಜಿತ್ ಪವಾರ್ ನಮ್ಮ ಜೊತೆ ಇರ್ತಾರೆ, ನಮಗೇನು ತೊಂದರೆ ಆಗೋದಿಲ್ಲ ಅಂತ ಅವರು ಪರಿಭಾವಿಸ್ತಾರೆ ಅಂತ ನಾವು ಅನ್ಕೋತೀವಿ. ಆದರೆ ಇದನ್ನು ಮೀರಿದಂಥ ಆಲೋಚನೆಯನ್ನು ದೇವೇಂದ್ರ ಫಡ್ನವೀಸ್ ಮಾಡಿದ್ದಾರೆ. ಏನಪ್ಪ ಅದು? ಮುಖ್ಯಮಂತ್ರಿ ಆದ ನಂತರ ಎರಡು ವಾಹಿನಿಗಳಿಗೆ ಸಂದರ್ಶನ ಕೊಟ್ಟರು ದೇವೇಂದ್ರ ಫಡ್ನವೀಸ್. ಒಂದು ನ್ಯೂಸ್ ಏಯ್ಟೀನ್, ಇನ್ನೊಂದು N B T channel. N B T ಚಾನಲ್ನವರು ಇವರಿಗೆ ಪ್ರಶ್ನೆಯನ್ನು ಕೇಳ್ತಾರೆ, ನಿಮ್ಮತ್ತು ಬಹುಮತ ಸರ್ಕಾರ ಅಂತಂದರೆ ನಿಮ್ಮ ಜೊತೆ ಏಕನಾಥ್ ಶಿಂದೆ ಬಣ ಇದೆ ಅನ್ನುವುದಕ್ಕೆ ಬಹುಮತ ಸರ್ಕಾರ ಅಂತ ಇದ್ರು, ಅಥವಾ ಅಜಿತ್ ಪವಾರ್ ಬಣ ನಿಮ್ಮ ಜೊತೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಬಹುಮತ ಸರ್ಕಾರ ಅಂತ ಇದ್ದೀರೋ, ಯಾವ ಪಕ್ಷದ ಬಗ್ಗೆ ನಿಮಗೆ ಹೆಚ್ಚು ನಂಬಿಕೆ ಇದೆ, ವಿಶ್ವಾಸವಿದೆ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ. ಅದಕ್ಕೆ ದೇವೇಂದ್ರ ಫಡ್ನವೀಸ್ ನಸುನಗ್ತಾರೆ. ನಸುನಕ್ಕು ಒಂದು ಮಾತನ್ನು ಹೇಳ್ತಾರೆ, ನೋಡಿ, ನಾನು ಯಾವಾಗ ಭಾರತೀಯ ಜನತಾ ಪಾರ್ಟಿಗೆ ನೂರ ಮೂವತ್ತೆರಡು ಸ್ಥಾನಗಳು ಬಂದಾದವಲ್ಲ, ಅದಾದ ಮೇಲೆ ಬಂದ ಚುನಾವಣೆಯ ಫಲಿತಾಂಶದ ನಂತರ ವಿಪಕ್ಷದ ಮೂವತ್ತೆರಡು ಜನ ನನ್ನ ಸಂಪರ್ಕದಲ್ಲಿ ಇದ್ದಾರೆ. ವಿಪಕ್ಷದವರು ಅಂದರೆ ಯಾರು? ಈಗ ಉದ್ಧವ್ ಠಾಕ್ರೆ ಬಣದಲ್ಲಿ ಇಪ್ಪತ್ತು ಜನ ಶಾಸಕರಿದ್ದಾರೆ, ಶರದ್ ಪವಾರ್ ಬಳಿ ಹತ್ತು ಜನ ಶಾಸಕರಿದ್ದಾರೆ, ಕಾಂಗ್ರೆಸ್ ಬಳಿ ಹದಿನಾರು ಶಾಸಕರಿದ್ದಾರೆ. ಒಟ್ಟು ಎಲ್ಲ ಸೇರಿದರೂ ನಲವತ್ತಾರು ಜನ ಆಗ್ತಾರೆ. ಈ ನಲವತ್ತಾರು ಜನರಲ್ಲಿ ಮೂವತ್ತೆರಡು ಜನ ನನ್ನ ಸಂಪರ್ಕದಲ್ಲಿದ್ದಾರೆ ಅಂದರೆ ಈ ಏಕನಾಥ್ ಶಿಂದೆನೂ ಎಡಗೈಯಿಂದ ಕಿತ್ತಿ ಬಿಸಾಕುವಂಥ ಮನಸ್ಥಿತಿಯಲ್ಲಿ ದೇವೇಂದ್ರ ಫಡ್ನವೀಸ್ ಈಗಾಗಲೇ ಸಿದ್ಧರಾಗಿದ್ದಾರೆ, ಅನಿವಾರ್ಯತೆ ಬಂದರೆ. ಈ ಕಡೆ ಅಜಿತ್ ಪವಾರ್ ಬಣ ಏನಾದರೂ ಕೆಮ್ಮಿದರೆ ಅಜಿತ್ ಪವಾರ್ ನಿನ್ನ ಸಹಾಯ ನನಗೆ ಬೇಕಿಲ್ಲ ಅಂತ ಹೇಳುವ ಸ್ಥಿತಿಗೂ ದೇವೇಂದ್ರ ಫಡ್ನವೀಸ್ ಬಂದಿದ್ದಾರೆ ಅನ್ನುವುದನ್ನು ಪರೋಕ್ಷವಾಗಿ ಎನ್ ಬಿ ಟಿ ಹಾಗೂ ನ್ಯೂಸ್ ಏಟೀನ್ ಚಾನಲ್ಗಳ ಮೂಲಕ ಸಾರಿದ್ದಾರೆ ದೇವೇಂದ್ರ ಫಡ್ನವೀಸ್. ಜೊತೆಗೆ ಇನ್ನೊಂದು ವಿಷಯವನ್ನು ನೀವು ಅರ್ಥ ಮಾಡ್ಕೋಬೇಕೇನು, ಒಬ್ಬ ಸ್ವತಂತ್ರ ಅಭ್ಯರ್ಥಿ ಭಾರತೀಯ ಜನತಾ ಪಾರ್ಟಿಯ ಜೊತೆ ಗುರುತಿಸಿಕೊಂಡಿದ್ದಾನೆ, ಅಲ್ಲಿಗೆ ನೂರ ಮೂವತ್ತ್ಮೂರು ಸ್ಥಾನಗಳಾಗಿದ್ದಾವೆ. ಜೊತೆಗೆ ಸ್ವತಂತ್ರ ಮತ್ತು ಚಿಕ್ಕ ಪುಟ್ಟ ಪಕ್ಷಗಳ ಎಂಟು ಜನ ಶಾಸಕರು ಈಗಾಗಲೇ ತಮ್ಮ ಬೆಂಬಲವನ್ನು ಮಹಾಯುತಿ ಸರ್ಕಾರಕ್ಕೆ ಘೋಷಿಸಿದ್ದಾರೆ, ಅಂದರೆ ದೇವೇಂದ್ರ ಫಡ್ನವೀಸ್ ಸರ್ಕಾರಕ್ಕೆ ಘೋಷಿಸಿದ್ದಾರೆ. ಅಲ್ಲಿಗೆ ಸಂಖ್ಯೆ ಎಷ್ಟಾಯಿತು? ನೂರ ನಲವತ್ತೊಂದಾಯಿತು. ಬೇಕಾಗಿರೋ ಸಂಖ್ಯೆ ಎಷ್ಟು? ನೂರ ನಲವತ್ತೈದು. ಅಂದರೆ ಇನ್ನೂ ನಾಲ್ಕು ಜನ ಶಾಸಕರು ಬೇಕು. ಈಗ ದೇವೇಂದ್ರ ಫಡ್ನವೀಸ್ ಹೇಳ್ತಾ ಇರೋ ಸಂಖ್ಯೆ ಎಷ್ಟು? ಮೂವತ್ತ ಎರಡು. ಮೂವತ್ತೆರಡು ಅಂದರೆ ಯಾರು? ಅಲ್ಲಿ ಹತ್ತು ಜನ ಶರದ್ ಪವಾರ್ ಶಾಸಕರಿದ್ದಾರೆ, ಇಪ್ಪತ್ತು ಜನ ಉದ್ಧವ್ ಠಾಕ್ರೆ ಶಾಸಕರಿದ್ದಾರೆ, ಹದಿನಾರು ಜನ ಕಾಂಗ್ರೆಸ್ನವರಿದ್ದಾರೆ. ಹಾಗಾದರೆ ಒಂದಷ್ಟು ಜನ ಕಾಂಗ್ರೆಸ್ನವರು ಇವರು ಸಂಪರ್ಕ ಮಾಡಿರ್ಬೋದಲ್ವೇ? ಶರದ್ ಪವಾರ್ ಅಂತೂ ತನ್ನ ಪಕ್ಷ ಇನ್ನೂ ಅಸ್ತಿತ್ವದಲ್ಲಿ ಇರೋದಿಲ್ಲ ಅನ್ನೋದು ಖಚಿತವಾಗಿ ಹೋಗಿದೆ. ಹೀಗಾಗಿ ಅವರು ತಮ್ಮ ಹತ್ತು ಶಾಸಕರನ್ನ ಬಿಟ್ಟು ವಿಲೀನಗೊಳಿಸುವಂಥ ಮನಸ್ಥಿತಿಗೆ ಬಂದು ಕೂತಿದ್ದಾರೆ. ಪತ್ರಕರ್ತರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ ದೇವೇಂದ್ರ ಫಡ್ನವೀಸ್ಗೆ, ಏನಂತ? ನಿಮ್ಮ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ವಿಪಕ್ಷದ ಯಾರೂ ಬರಲೇ ಇಲ್ವಲ್ಲ, ಯಾಕೆ? ದೇವೇಂದ್ರ ಫಡ್ನವೀಸ್ ಹೇಳ್ತಾರೆ, ನೋಡಿ ಸ್ವಾಮಿ, ನಾನು ಮೊದಲು ಉದ್ಧವ್ ಠಾಕ್ರೆ ಅವರಿಗೆ ಕರೆಯನ್ನು ಮಾಡಿ ದಯವಿಟ್ಟು ನನಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳಿದೆ. ಉದ್ಧವ್ ಠಾಕ್ರೆ ಹೇಳಿದರು, ನಿಮಗೆ ಸಂಪೂರ್ಣವಾದಂಥ ನನ್ನ ಬೆಂಬಲವಿದೆ, ನಿಮಗೆ ಅಭಿನಂದನೆಗಳು ಅಂತ ನನಗೆ ಹೇಳಿದರು. ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದರು. ಕಾರ್ಯಕ್ರಮಕ್ಕೆ ಬರಲಿಲ್ಲ. ಶರದ್ ಪವಾರ್ ಅವರಿಗೆ ಕರೆ ಮಾಡಿದೆ. ಶರದ್ ಪವಾರ್ ಅವರು ನನಗೆ ಲೋಕಸಭಾ ರಾಜ್ಯಸಭಾ ಅಧಿವೇಶನ ನಡೀತಾ ಇದೆ, ಆದ್ದರಿಂದ ನಿಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಆಗ್ತಾ ಇಲ್ಲ, ನಿಮಗೆ ಅಭಿನಂದನೆಗಳು ಅಂತ ಅವ್ರು ಹೇಳಿದರು.
ಅದಾದ ಮೇಲೆ ಉದ್ಧವ್ ಠಾಕ್ರೆ ಅವರು ಮತ್ತೊಂದು ಚಾನಲ್ನಲ್ಲಿ ನನ್ನ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ದೇವೇಂದ್ರ ಫಡ್ನವೀಸ್ ಬಂದಿಲ್ಲ, ಹೀಗಾಗಿ ಅವರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ನಾನ್ಯಾಕೆ ಹೋಗಲಿ ಅಂತ ಹೇಳಿದ್ದಾರೆ. ಇಲ್ಲಿ ಒಂದು ವಿಷಯವನ್ನು ಅರ್ಥ ಮಾಡ್ಕೋಬೇಕು. ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿ ಆಗುವ ಸಂದರ್ಭದ ಹೇಗಿತ್ತು ಅನ್ನೋದನ್ನು ನೋಡಬೇಕು. ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿಯಾಗಿದ್ದು ಭಾರತೀಯ ಜನತಾ ಪಾರ್ಟಿಯ ಮಿತ್ರ ಪಕ್ಷವಾಗಿದ್ದವನು ವಿಪಕ್ಷದವರ ಜೊತೆ ಸೇರಿ ಮುಖ್ಯಮಂತ್ರಿಯಾಗಿರೋದು. ಆದರೆ ದೇವೇಂದ್ರ ಫಡ್ನವೀಸ್ ಅವರು ಆ ರೀತಿ ಯಾವುದೇ ಅಪಸವ್ಯಗಳನ್ನು ಮಾಡಲಾರದೆ ನೇರವಾಗಿ ಜನರ ಆಶೀರ್ವಾದ ಪಡೆದು ಮ್ಯಾಂಡೇಟನ್ನು ಪಡೆದು ಮುಖ್ಯಮಂತ್ರಿ ಆಗಿರೋದು. ಹೀಗಾಗಿ ಎರಡನ್ನೂ ಕಂಪೇರ್ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಉದ್ಧವ್ ಠಾಕ್ರೆ ಈ ರೀತಿಯಾದಂಥ ಮಾತನ್ನು ಹೇಳುವ ಮೂಲಕ ತಮಗೆ ತಾವೇ ಸಣ್ಣವರಾಗಿದ್ದಾರೆ ಅಂತ. ಈಗ ಉದ್ಧವ್ ಠಾಕ್ರೆ ಅತಿ ದೊಡ್ಡ ಸಮಸ್ಯೆ ಏನಪ್ಪ ಅಂತಂದರೆ, ಇರುವ ಇಪ್ಪತ್ತು ಶಾಸಕರಲ್ಲಿ ಎಷ್ಟು ಜನ ಉಳಿತಾರೆ ಅನ್ನೋದು ನಂಬರ್ ಒನ್. ಕಾಂಗ್ರೆಸ್ಸಿನವರು ಈಗಾಗಲೇ ಅಲ್ಲಿ ಚಡಪಡಿಸ್ತಾ ಇದ್ದಾರೆ, ತಮಗೆ ಯಾವುದೇ ರೀತಿ ಅಧಿಕಾರ ದಕ್ಕೋದಿಲ್ಲ ಅಂತೇಳಿ ಅವರು ಕೂಡ ದೇವೇಂದ್ರ ಫಡ್ನವೀಸ್ ಜೊತೆ ಗುರುತಿಸಿಕೊಳ್ಳುವಂಥ ಮನಸ್ಥಿತಿಯಲ್ಲಿದ್ದಾರೆ. ಈ ಮಧ್ಯೆ ಇನ್ನೊಂದು ಬಹಳ ಮುಖ್ಯವಾದಂಥ ವಿಚಾರವನ್ನು ತಮಗೆ ಹೇಳಬೇಕು. ಅದೇನೆಂದರೆ, ಬೃಹನ್ ಮುಂಬೈ ನಗರ ಪಾಲಿಕಾ ಚುನಾವಣೆ ಫೆಬ್ರವರಿಯಲ್ಲಿ ನಡೆಯಿರುವಂಥ ಅತಿ ದೊಡ್ಡದಾದಂಥ ಚುನಾವಣೆ ಇದು. ನಿಮ್ಗೆ ಗೊತ್ತಿರಲಿ, ಬೃಹನ್ ಮುಂಬೈ ನಗರ ಪಾಲಿಕೆ ಇದೆಯಲ್ಲ, ಅದು ಭಾರತ ದೇಶದ ಯಾವುದೇ ಒಂದು ರಾಜ್ಯದ ಆಯವ್ಯಯಕ್ಕಿಂತ ಅತಿ ಹೆಚ್ಚು ಮೊತ್ತದ ಬಜೆಟನ್ನು ಹೊಂದಿರುವಂಥ ನಗರ ಪಾಲಿಕೆ ಅದು. ಯಾವುದೇ ರಾಜ್ಯ ತೊಗೊಂಡ್ರು ಅದಕ್ಕಿಂತ ಹೆಚ್ಚಿನ ಬಜೆಟ್ ಅವ್ರಿಗಿದೆ, ಅಷ್ಟು ದೊಡ್ಡ ನಗರ ಪಾಲಿಕೆ. ಅದರ ಮೇಲೆ ಇಲ್ಲಿವರೆಗೂ ಹಿಡಿತ ಸಾಧಿಸಿರೋದು ಉದ್ಧವ್ ಠಾಕ್ರೆ ಅವರ ಶಿವಸೇನೆ. ಈ ಬಾರಿ ಇದು ಏಕನಾಥ್ ಶಿಂದೆಯ ಪಾಲಾಗತ್ತೋ ಭಾರತೀಯ ಜನತಾ ಪಾರ್ಟಿಯ ಪಾಲಾಗತ್ತೋ ಎಲ್ಲರೂ ಕಾದು ಕುಳಿತಿರುವಂಥ ಅತಿ ಮುಖ್ಯವಾದಂಥ ಚುನಾವಣೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.